ನಮಸ್ಕಾರ ವೀಕ್ಷಕರೇ, ಬಿ ಎನ್ ಟಿವಿ ಕನ್ನಡಗೆ ಸ್ವಾಗತ. ತನ್ನ ಪಾಡಿಗೆ ತಾನು ಆಟವಾಡ್ತಿರೋ ಶ್ವಾನ ಬೀದಿ ನಾಯಿಗೆ ಊಟ ಹಾಕಿ ಅದರ ತುಂಟಾಟದ ವಿಡಿಯೋ ಮಾಡಿ ಖುಷಿ ಪಡೋ ಜನ ಒಂದು ಕಡೆ ಆದ್ರೆ, ಅದೇ ಶ್ವಾನದ ಮೇಲೆ ಕ್ರೌರ್ಯ ಮೆರೆಯೋ ಕ್ರೂರಿಗಳು ಮತ್ತೊಂದು ಕಡೆ. ಇಲ್ಲಿ ಆಗಿರೋದು ಕೂಡ ಅದೇ ನೋಡಿ. ತನ್ನ ಪಾಡಿಗೆ ತಾನಿದ್ದ ನಾಯಿ ಮೇಲೆ ಕಾರು ಚಾಲಕನೋರ್ವ ಅಟ್ಟಹಾಸ ಮೆರೆದಿದ್ದಾನೆ. ನಾಯಿ ಮೇಲೆ ಕಾರು ಹರಿಸಿ ಅಟ್ಟಹಾಸ ಮೆರೆದ ಚಾಲಕ. ರಾತ್ರಿ ಇಡೀ ನರಳಿ ನರಳಿ ಪ್ರಾಣ ಬಿಟ್ಟ ಶ್ವಾನ. ಹೌದು, ಇದು ಸಹಕಾರ ನಗರದ ಎಫ್ ಬ್ಲಾಕ್ನಲ್ಲಿರೋ ಹದಿಮೂರನೇ ಅಡ್ಡ ರಸ್ತೆ. ಇಲ್ಲಿ ಜನವರಿ ನಾಲ್ಕರಂದು ರಾತ್ರಿ ಹನ್ನೆರಡು ನಲವತ್ತಕ್ಕೆ ಅಮಾನವೀಯ ಘಟನೆ ಒಂದು ನಡೆದು ಹೋಗಿದೆ. ತನ್ನ ಪಾಡಿಗೆ ತಾನು ರಸ್ತೆ ಮೇಲೆ ಆಟವಾಡ್ತಿದ್ದ ಶ್ವಾನದ ಮೇಲೆ ತಾರ್ ಜೀಪ್ ಚಾಲಕ ತನ್ನ ಕಾರನ್ನ ಹರಿಸಿದ್ದಾನೆ. ಈ ವೇಳೆ ನಾಯಿ ನೋವು ತಾಳಲಾರದೆ ರಾತ್ರಿ ಇಡೀ ನರಳಿ ನರಳಿ ಪ್ರಾಣ ಬಿಟ್ಟಿದೆ. ಇದರ ಚೀರಾಟದ ಧ್ವನಿ ಅದಕ್ಕೆ ಪ್ರತಿನಿತ್ಯ ಊಟ ಹಾಕೋ ಅಕ್ಕಪಕ್ಕದಲ್ಲಿರೋ ಶ್ವಾನ ಪ್ರಿಯರು ಮರುಗುವಂತಿದೆ. ಅಪಘಾತವಾಗ್ತಿದ್ದಂತೆ ಶ್ವಾನ ತೆವಳುತ್ತಾ ತೆವಳುತ್ತಾ ರಸ್ತೆ ಪಕ್ಕದಲ್ಲಿದ್ದ ಮೋರಿಯೊಳಗೆ ಸೇರಿಕೊಂಡಿದೆ. ಸ್ಥಳೀಯರು ರಕ್ಷಣೆಗೆ ಮುಂದಾಗಿದ್ರು. ಮೋರಿಗೆ ಸ್ಲಾಬ್ಗಳನ್ನು ಹಾಕಿ ಮುಚ್ಚಿದ್ರಿಂದ ಶ್ವಾನದ ಹತ್ತಿರ ಹೋಗಲು ಸಾಧ್ಯವಾಗಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದು ಸ್ಲಾಬ್ಗಳನ್ನು ಓಪನ್ ಮಾಡಿ ನೋಡಿದಾಗ ರಕ್ತಸ್ರಾವವಾಗಿ ನಾಯಿ ಉಸಿರು ಚೆಲ್ಲಿರೋ ಕರುಣಾಜನಕ ದೃಶ್ಯ ಕಂಡಿದೆ. ಇದನ್ನು ನೆನೆದ ಶ್ವಾನ ಪ್ರಿಯರು ಕಣ್ಣೀರು ಹಾಕಿದ್ದು, ಮನುಷ್ಯನಿಗೆ ಮೂಕ ಪ್ರಾಣಿಗಳ ಮೇಲೆ ಯಾಕೆ ದೌರ್ಜನ್ಯ ಎಂದು ಪ್ರಶ್ನೆ ಹಾಕಿದ್ದಾರೆ. ಅಷ್ಟೇ ಅಲ್ಲ, ಈಗಲೂ ಅದರ ಚೀರಾಟ ಕಣ್ಣ ಮುಂದೆ ಕಟ್ಟಿದಂತಿದೆ ಎಂದು ನೋವು ತೋಡಿಕೊಂಡಿದ್ದಾರೆ. ಜೊತೆಗೆ ಅಪಘಾತ ಎಸಗಿದವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು ಎಂದು ಆಗ್ರಹ ಮಾಡಿದ್ದಾರೆ.
ಟ್ವೆಲ್ ತರ್ಟಿ ಅಷ್ಟೊತ್ತಿಗೆ ಒಂದು ದೊಡ್ಡ ಶಬ್ದ ಕೇಳ್ತು ನನಗೆ. ನಾನು ಮಲ್ಕೊಂಡಿದ್ದೆ, ನಾನು ಎಲ್ಲರೂ ಮಲ್ಕೊಂಡಿದ್ವಿ ಮನೇಲಿ, ನಾನು, ನಮ್ಮ mummy, daddy and my sister. ಆಮೇಲೆ ಒಂದು ಒದ್ದಾಡೋ ಶಬ್ದ ಕೇಳ್ತು ನನಗೆ.
ಹಿಂದೆ ಬಾ ಒಂಚೂರು.
ಬಂದು ನೋಡ್ತೀನಿ ನಾನು ವಿಂಡೋದಲ್ಲಿ ಮರಿ ಒದ್ದಾಡ್ತಿತ್ತು. ಯಾಕಂದರೆ ಆ ಒದ್ದಾಡೋ ಶಬ್ದ ನನಗೆ ಹೆಂಗೆ ಕೇಳಿಸ್ತು ಅಂದರೆ, ನಿಮಗೆ ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗುತ್ತೆ. ಒಂದು ಪ್ಲೇಫುಲ್ ಚಿಯರ್ಫುಲ್ ಬಾರ್ಕಿಂಗ್ ಹೆಂಗಿರುತ್ತೋ ಅಥವಾ ಒಂದು ಸಂಕಟದಿಂದ ನರಳಾಡ್ತಿರೋ ಸೌಂಡ್ ಹೆಂಗಿರುತ್ತೋ ಆ ವ್ಯತ್ಯಾಸ ನನಗೆ ಗೊತ್ತಾಯಿತು. ಯಾಕಂದರೆ ಅದು it is definitely not playful ಏನೋ.
ಘಟನೆ ಬಳಿಕ ಒಂದಾದ ಶ್ವಾನಪ್ರಿಯರು ಕಾನೂನು ಹೋರಾಟಕ್ಕೆ ಮುಂದಾಗಿದ್ದು, ಹೆಬ್ಬಾಳ ಸಂಚಾರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು ಎಫ್ಐಆರ್ ದಾಖಲಾಗಿದೆ. ಸಿಸಿಟಿವಿ ಪರಿಶೀಲಿಸಿ ಅಪಘಾತ ನಡೆಸಿದ ಕಾರು ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ. ಅದೇನೇ ಹೇಳಿ, ಇನ್ಮುಂದೆ ಆದರೂ ಕೂಡ ಮೂಕ ಪ್ರಾಣಿಗಳ ಮೇಲೆ ಮಾನವನ ಕ್ರೌರ್ಯ ನಿಲ್ಲಬೇಕಿದೆ.